Hi, welcome to my YouTube channel. So ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಒಳ್ಳೆ ಪ್ರಾಪರ್ಟಿ, 12 ಎಕರೆ ಪ್ರಾಪರ್ಟಿ ಇದು. ನಿಮಗೆ ಹುಳ್ಳಳ್ಳಿ ಹತ್ರ ಬರುತ್ತೆ. ಮೈಸೂರಿಂದ 38 kilometre, 38 kilometre ಮೈಸೂರಿಂದ ಹುಳ್ಳಳ್ಳಿ ಅಂತ ಬರುತ್ತೆ. ಒಂದು ಮನೆ ಇದೆ, ಒಂದು ಲೇಬರ್ ಶೆಡ್ ಇದೆ. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಅಡಿಕೆ ಹಾಕಿದ್ದಾರೆ ಮತ್ತು ತೆಂಗು ಇದೆ. ರನ್ನಿಂಗು ತೆಂಗು ಫಲ ಬಿಡ್ತಾಯಿದೆ, ಹೊಸ ತೆಂಗು ಫಲ ಬಿಡ್ತಾಯಿದೆ. ಅಡಿಕೆನೂ ಅಷ್ಟೇ, ಹೊಸದು ಇನ್ನೇನು ಫಲ ಕತ್ತಾ ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ, ಪ್ಯೂರ್ ಬ್ರಾಹ್ಮಿನ್ಸ್, ತುಂಬ ಜನರಲ್ ಪ್ರಾಪರ್ಟಿ. ಹುಳ್ಳಳ್ಳಿ ಹತ್ರ ಬರುತ್ತೆ. ಹುಳ್ಳಳ್ಳಿಯಿಂದ ನಿಮಗೆ 10 ಕಿಲೋಮೀಟ್ರ್ ಆಗುತ್ತೆ. ಊರ ಹತ್ರ ಬರುತ್ತೆ ಜಮೀನಿದು. ತಾರ್ ರೋಡು, ತಾರ್ ರೋಡಿಂದ 250 ಮೀಟ್ರ್ ಅಷ್ಟೇ. 250 ಮೀಟ್ರು ಮಡ್ ರೋಡು, ಇನ್ನು ಮಿಕ್ಕಿದ್ದೆಲ್ಲ ತಾರ್ ರೋಡೆ. ಫುಲ್ಲು ಮೈಸೂರಿಂದ ಅಲ್ಲಿ ತನಕ ತಾರ್ ರೋಡೆ, ಬಟ್ 250 ಮೀಟ್ರ್ ಮಾತ್ರ ಮಡ್ ರೋಡು. ಸೊ ಪಕ್ಕದ್ದೆಲ್ಲ ಪಕ್ಕದ ಲ್ಯಾಂಡು ಮಡ್ ರೋಡು. ತಾರ್ ರೋಡಿಗೆ ಒಂದು ರೋಡ್, ಒಂದು ಜಮೀನಿದೆ, ಅದ್ರ ಪಕ್ಕದ ಜಮೀನೇ. 250 ಮೀಟ್ರು ಮಡ್ ರೋಡು. ರೋಡ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಈ ಥರ ಬರುತ್ತೆ ರೋಡು. ಲಾರಿ, ಬಸ್ ಬರಲ್ಲ, ಕಾರು ಎಲ್ಲ ಆರಾಮಾಗಿ ಹೋಗ್ಬೋದು. ನಾನು ಹೋಗಿದ್ದೆ ನೋಡಿ, ಈ ಥರ ಬರುತ್ತೆ ರೋಡು ತೋರಿಸ್ತಿದ್ದೆ. ಸೊ ಮಡ್ ರೋಡ್ ಆ್ಯಕ್ಚುಲಿ, ಈ ಥರ ಮಡ್ ರೋಡು. 250 ಮೀಟ್ರ್ ಮಾತ್ರ ಮಡ್ ರೋಡು. ಇದು ಈ ಥರ 250 ಮೀಟ್ರ್ ಮಾತ್ರ. ಸುತ್ತಲೂ ಫೆನ್ಸು, ಸೋಲಾರ್ ಫೆನ್ಸ್ ಹಾಕವ್ರೆ ಹೈಟಾಗಿ, 14 ಅಡಿ ಹೈಟು ಸುತ್ತಲೂ ಫೆನ್ಸ್ ಹಾಕವ್ರೆ. ಒಳ್ಳೊಳ್ಳೆ ಮರಗಳಿದೆ ಈ ಥರ ನೋಡಿ. ಈ ಥರ ತೆಂಗಿದೆ ನೋಡಿ, ಈ ಕಡೆನೂ ತೆಂಗಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ, ಪ್ಯೂರ್ ಬ್ರಾಹ್ಮಿನ್ಸು, ಒಳ್ಳೆ ಗುಡ್ ಲೊಕೇಶನಲ್ಲಿದೆ. ನೀರು ಅಷ್ಟೇ, ಎರಡು ಬೋರ್ ಇದೆ. ಒಂದು ತೆಂಗು ಮತ್ತು ಹಿಂದ್ಗಡೆ ಚಾನಲ್ ಇದೆ. ಇದ್ರ ಜಮೀನು ಹಿಂದ್ಗಡೆ ಚಾನಲ್ ಹರಿಯುತ್ತೆ ಒಂದು. 24 ಅವರ್ಸ್ ಚಾನಲ್ ಹರಿತಾನೆ ಇರುತ್ತೆ ಇದು ಜಮೀನು ಹಿಂದ್ಗಡೆ. ತುಂಬ ಚೆನ್ನಾಗಿದೆ ಲ್ಯಾಂಡು, ಜನರಲ್ ಪ್ರಾಪರ್ಟಿ. ಸೊ ನಿಮಗೆ ಒಂದು ಎಕರೆ ಬಂದು 38 ಲಕ್ಷ ಹೇಳ್ತವ್ರೆ. 38 ಲಕ್ಷ ಒಂದು ಎಕರೆ. ಪೂರಾ ಹುಳ್ಳಳ್ಳಿ ಹತ್ರ ಇರೋದು. 38 ಲಕ್ಷ ಫೈನಲ್ ಪ್ರೈಸ್ ಹೇಳ್ತವ್ರೆ. ಸೊ ಈ ಥರ ರೋಡಿದೆ, 250 ಮೀಟ್ರು. ಜನರಲ್ ಪ್ರಾಪರ್ಟಿ, ಮೈಸೂರಿಂದ 38 ಕಿಲೋಮೀಟರ್ಸ್ ಮೈಸೂರಿಂದ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಥರ ಮಡ್ ರೋಡು, 250 ಮೀಟ್ರು, ಸುತ್ತಲೂ ಫೆನ್ಸ್ ಹಾಕವ್ರೆ. ಟೋಟಲಿ 14 ಎಕರೆ ಬರುತ್ತೆ ಇದು. ಜನರಲ್ ಪ್ರಾಪರ್ಟಿ, ಹಿಂದ್ಗಡೆ ಚಾನಲ್ ಇದೆ. ಮೈಸೂರಿಂದ ನಿಮಗೆ 38-40 ಕಿಲೋಮೀಟರ್ಸ್ ಒಳಗಡೆನೆ. ಜೈಪುರ, ಜೈಪುರದಿಂದ ಉದ್ಬೂರು, ಉದ್ಬೂರಿಂದ ನಿಮಗೆ ಊರ, ಊರಿಂದ ಹುಳ್ಳಳ್ಳಿ, ಹುಳ್ಳಳ್ಳಿಯಿಂದ ಆದಮೇಲೆ ಊರ, ಊರ ಆದಮೇಲೆ ಒಂದು 5-6 ಕಿಲೋಮೀಟ್ರ್ ಜಮೀನು ಬರುತ್ತೆ ಇದು. ತುಂಬ ಚೆನ್ನಾಗಿದೆ. ನಿಮಗೆ ಸೀಬೆ, ನಿಂಬೆ, ಸಪೋಟ, ದಾಳಿಂಬೆ ಎಲ್ಲ ಹಾಕಿದ್ದಾರೆ. ಅಡಿಕೆನೂ ಇದೆ, ಮಾವು ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಯಾರು ಇಂಟ್ರೆಸ್ಟ್ ಆಗಿದ್ದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ನಾನು ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ನನ್ನ ಹಂಬಲ್ ರಿಕ್ವೆಸ್ಟ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, my humble request. ಇಷ್ಟು ಕಡಿಮೆಗೆ, 38 ಲಕ್ಷ ಕಡಿಮೆಗೆ ಎಲ್ಲೂ ಸಿಗಲ್ಲ ಜಮೀನು. ಮೈಸೂರಿಂದ 40 ಕಿಲೋಮೀಟ್ರ್ ರೇಂಜಲ್ಲಿ ಇಷ್ಟು ಕಡಿಮೆಗೆ ಜಮೀನು ಸಿಗೋದೇ ಇಲ್ಲ.
ಸೊ ಬನ್ನಿ ತೋರಿಸ್ತೀನಿ. ವಿಸಿಟಿಂಗ್ಗೆ ಮಾತ್ರ 1000 ರುಪೀಸ್ ಚಾರ್ಜ್ ಮಾಡ್ತಾಯಿದ್ದೀನಿ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಯಾಕೆಂದರೆ ನಮ್ಮ ಕೆಲಸ ಬಿಟ್ಟು ಎಲ್ಲ ಬರ್ತೀವಿ, ನೀವು ತಗೋತಿರೋ ಬಿಡ್ತಿರೋ, ಇಂಥವ್ರು ದಿನ ಒಂದು ಐದಾರು ಜನ ಬರ್ತಾರೆ. ತೋರಿಸಿ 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 ನಾವು ಬೇಸತ್ತೋಗ್ಬಿಟ್ಟಿರ್ತೀವಿ. ಹಾಗಾಗಿ ವಿಸಿಟಿಂಗ್ ಚಾರ್ಜಸ್ಸು 1000 ರೂಪಾಯಿ ಚಾರ್ಜ್ ಮಾಡ್ತೀವಿ, ತಪ್ಪಾಗಿ ತಿಳ್ಕೊಬೇಡಿ. ಅದು ನಿಮ್ಮ ಕಮಿಷನ್ ಹಿಡ್ಕೊಂಡು ಕೊಡಿ. ಲಾಸ್ಟಲ್ಲಿ ತಗೊಂಡ್ರೆ ಕಮಿಷನಲ್ಲಿ ಡಿಡಕ್ಟ್ ಮಾಡ್ಕೊಂಡು ಕೊಡ್ಬೋದು. 1000 ರುಪೀಸ್ ವಿಸಿಟಿಂಗ್ ಚಾರ್ಜು. ಒಂದು ಮೂರು ನಾಲ್ಕು ಲ್ಯಾಂಡ್ ತೋರಿಸ್ತೀವಿ. ಈ ಥರ ಇದೆ ಲ್ಯಾಂಡು, ನೋಡ್ಕೊಳ್ಳಿ. ರೆಡ್ ಸಾಯಿಲ್ಲು, ಹಿಂದ್ಗಡೆ ಚಾನಲ್ ಇದೆ, ಮತ್ತು ಒಂದು ಮನೆ ಇದೆ, ಲೇಬರ್ ಸಡ್ಡಿದೆ, ಒಂದು ಪುಟ್ಟ ವಾರ್ಷಿಕ ಓನರ್ ಇಟ್ಕೊಳ್ಳೋಕ್ಕೆ ಒಂದು ಮನೆ ಮಾಡಿಕೊಂಡಿದ್ದಾರೆ. ಅದರ ಮೇಲೆ ಒಂದು ಸಡ್ಡಿ ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್ ಪ್ಲೀಸ್. ಈ ಥರ ರೋಡ್ ಬರುತ್ತೆ. ಈ ಥರ ರೋಡಿಂದ ಒಳಗಡೆ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಇಂಟ್ರೆಸ್ಟ್ ಆಗಿರೋ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. 250 ಮೀಟ್ರ್ ಮಡ್ ರೋಡ್ ಇದೆ. ಸೊ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್. ಇದು ವಿಲೇಜು, ವಿಲೇಜ್ ಪಕ್ಕದಲ್ಲೇ ಜಮೀನು ಬರೋದು. ಇದು ಜಮೀನು ಸುತ್ತಲೂ ಫೆನ್ಸ್ಡ್, ಸುತ್ತಲೂ ಫೆನ್ಸ್. ಈ ಥರ ಮಡ್ ರೋಡು, ಸುತ್ತಲೂ ಫೆನ್ಸ್ ಹಾಕವ್ರೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ತೆಂಗು, ಹೊಸ ತೆಂಗು ಫಲ ಕೊಡ್ತಾ ಇದೆ. ಹೊಸ ಹೊಸ ತೆಂಗು ಫಲ ಸ್ಟಾರ್ಟ್ ಆಗಿದೆ ಇವಾಗ ತಾನೆ. ಇದೇ ಜಮೀನು, ಒಂದು ಮನೆ ಇದೆ, ಒಂದು ಲೇಬರ್ ಶೆಡ್ ಇದೆ. ಸುತ್ತಲೂ ಸೋಲಾರ್ ಫೆನ್ಸ್ ಹಾಕಿದ್ದಾರೆ. ಒಂದು ಪ್ರಾಣಿ ಕೂಡ ಒಳಗಡೆ ಬರಲ್ಲ, ಕಾಡಂತೂ ಇಲ್ಲ. ಈ ಥರ ಮಡ್ ರೋಡ್ ಬರುತ್ತೆ, 250 ಮೀಟ್ರು. ಸಪೋಟ, ನಿಂಬೆ, ಸೀಬೆ, ತೇಗು ಮತ್ತು ಅಡಿಕೆ ಮತ್ತು ತೆಂಗು ಇಷ್ಟು ಇದೆ ಬೆಳೆ. ಓಕೆನಾ? ಕೊಕ್ಕೋನು ಹಾಕಿದ್ದಾರೆ ಮಧ್ಯ ಮಧ್ಯೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಒಂದು ನಿಮಿಷ, ಕಾಲ್ ಬರ್ತಾಯಿದೆ. ಜನರಲ್ ಪ್ರಾಪರ್ಟಿ, 1 ಎಕರೆ 38 ಲಕ್ಷ ಫೈನಲ್ ಪ್ರೈಸು. ಯಾರಾದರೂ ಬಂದರೆ ಬೈ ಮಾಡ್ಬೋದು. ಮೈಸೂರಿಂದ 40 ಕಿಲೋಮೀಟ್ರ್ ಒಳಗಡೆ ಆಗುತ್ತೆ ಇದು. ರಿಂಗ್ ರೋಡಿಂದ 38 ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ. Thank you for watching, bye. Please subscribe ಮಾಡಿ. Thank you.